ಆ, ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ನಿಮ್ಗೆ ಸ್ವಾಗತ. ಇನ್ಸ್ಟಾಗ್ರಾಮ್ದಾಗ ನಂಗೆ ಒಂದ್ ಎರಡು ಮೆಸೇಜ್ ಬಂದಿದ್ದು, ಅಣ್ಣ ಬ್ಲೂಟಿಕ್ ತಗೊಂಡ್ರೆ ವಿಡಿಯೋ ವೈರಲ್ ಆಗತ್ತಾ ಇಲ್ಲ, ವಿಡಿಯೋ ವೈರಲ್ ಆಗತ್ತಾ ಇಲ್ಲ ಅಂತೇಳಿ ಆಮೇಲೆ ಹೇಳ್ತೀನಿ. ಏನೇನು ಬೆನಿಫಿಟ್ಸ್ ಅದಾವ ನಮ್ ಬ್ಲೂಟಿಕ್ ತಗೊಳ್ಳಿಂತ ಅಂತೇಳಿ ಅದ್ರ ಬಗ್ಗೆ ಮಾತಾಡೋಣ. ಆ, ಬರ್ರಿ ಸ್ಟಾರ್ಟ್ ಮಾಡೋಣ. ಮೊದಲು ಹೆಂಗಿತ್ತಂದ್ರೆ ಬ್ಲೂಟಿಕ್ ಎಲ್ಲಾರ್ಗು ಸಿಗ್ತಿದ್ದಿಲ್ಲ, ಆದ್ರೆ ಈಗ ಪ್ರತಿಯೊಂದು ಕಾಮನ್ ಮ್ಯಾನ್ಗೂ ಸಿಗತೈತಿ. ಆ, ಒಂದೇಕ ಸೆಲೆಬ್ರಿಟಿ ಯಾರು ಇರ್ತಿದ್ರಲ್ಲ ಅವ್ರಿಗೆ ಅಷ್ಟ ಸಿಗ್ತಿತ್ತು. ಲೈಕ್ ಫಿಲಮ್ ಇಂಡಸ್ಟ್ರಿ ಅವ್ರಿಗೆ ಸಿಗ್ತಿತ್ತು, ಸ್ಪೋರ್ಟ್ಸ್ದಾಗ ಯಾರು ಫೇಮಸ್ ಅವ್ರ ಅವ್ರಿಗೆ ಸಿಗ್ತಿತ್ತು, ಪಾಲಿಟಿಕ್ ಅವ್ರಿಗೆ ಸಿಗ್ತಿತ್ತು. ಈಗ ಬರೀ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಪ್ರತಿಯೊಬ್ಬ ಕಾಮನ್ ಮ್ಯಾನಿಗೂ ಸಿಗಾತೈತಿ ಬ್ಲೂ ಟಿಕ್. ಬನ್ನಿ ಗೈಸ್, ಒಂದೇ ಬೆನಿಫಿಟ್ಸ್ ಏನಂತೇಳಿ ನೋಡೋಣ. ಒಂದೇ ಬೆನಿಫಿಟ್ಸ್, ನಿಮ್ಮ ಬ್ಲೂ ಟಿಕ್ ತಗೊಂಡ್ರೆ ಆ, ನಿಮ್ಮ ಐಡಿ ಮುಂದೆ ಒಂದು ಬ್ಲೂ ಟಿಕ್ ಬರುತ್ತೆ, ಹಿಂಗ ಬ್ಲೂ ಪಾಸ್ ಬರುತ್ತೆ ನೋಡ್ರಿ. ಅದು ಇತ್ತಂದ್ರ ಇವಂದ ಇದು ಪ್ರೊಫೆಷನಲ್ I D, ಇವಂದ ಇದು ಒರಿಜಿನಲ್ I D ಅಂತೇಳಿ ಮಂದಿ ಕಣ್ಣು ಹಿಡಿತಾರ, ಪಬ್ಲಿಕ್ ಕಣ್ಣು ಹಿಡಿತಾರ. ಈಗ ಹೆಂಗಾಗೈತಂದ್ರ ಒಂದ್ ಮನುಷ್ಯ ಬೆಳೆದಾನಂದ್ರ ಅವನ ಹೆಸರಲ್ಲಿ ಒಂದ್ ಹತ್ತು ಫೇಕ್ I D ಆಗಿರ್ತಾವ, ಹೌದಾ? ಅದ್ರೊಳಗ ಮಂದಿಗೆ ಕನ್ಫ್ಯೂಸ್ ಆಗತ್ತೆ, ಇವನ್ I D ಯಾವ್ದು, ಇವನ್ I D ಯಾವ್ದು ಅಂತ ಹೇಳಿ. ಸೊ ಹಂಗಾಗಿ ನಮ್ಮ ಐ ಡಿಗೆ ಬ್ಲೂ ಟಿಕ್ ಅಂತಂದ್ರ ಮಂದಿಗೆ ಗೊತ್ತಾಗತ್ತೆ, ಹಾ ಇದು ಇವಂದ I D, ಹಾ ಇದು ಇವಂದ, ಇವಂದಾಗ ಏನ್ ಪೋಸ್ಟ್. ಎರಡನೇ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಪ್ರೋ ಆಕ್ಟಿವ್ ಪ್ರೊಟೆಕ್ಷನ್ ಅಂತೇಳಿ. ಅಂದ್ರೆ ನಿಮ್ಮ ಐ ಡಿನ ಅದು ಎಕ್ಸ್ಟ್ರಾ ಸೆಕ್ಯೂರಿಟಿ ಕೊಡುತ್ತೆ. ಲೈಕ್ ಯಾರು ನಿಮ್ಮ I D hack ಮಾಡಾಕತ್ತಾರ ಅಂದ್ರೆ ಅದು ಆದಷ್ಟು ಜಲ್ದಿ ಹ್ಯಾಕ್ ಆಗಂಗಿಲ್ಲ. ಹಾ ನಿಮ್ಗೆ ಎಕ್ಸ್ಟ್ರಾ ಸೆಕ್ಯೂರಿಟಿ ಕೊಡ್ತಾರ ಅವ್ರು. ಅದ ಕಾಮನ್ I ಡಿಗೆ ಇವೆಲ್ಲ ಇರಂಗಿಲ್ಲ, ಸೆಕ್ಯೂರಿಟಿ ಇರಂಗಿಲ್ಲ, ಏನೂ ಇರಿಲ್ಲ. ಆದ್ರೆ ನೀವೇನ್ರ ಬ್ಲೂಟಿಕ್ ತೊಗೊಂಡ್ರೆ, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಬ್ಲೂಟಿಕ್ ತೊಗೊಂಡ್ರೆ ಅಂದ್ರೆ ನಿಮ್ಗೆ ಇದು ಎರಡನೇ ಬೆನಿಫಿಟ್ಸ್ ಸಿಗುತ್ತೆ. ನಿಮ್ಮ ಐ ಡಿನ ಸೇಫ್ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ, ಸೆಕ್ಯೂರಿಟಿ ಕೊಡ್ತಾರೆ ನಿಮ್ಗೆ ಅವರು. ಮೂರನೇ benefits direct support. Direct support ಅಂದ್ರೆ ಏನಂದ್ರೆ, ಆ, ನೀವೇನ್ರ ಒಂದು ಪೋಸ್ಟ್ ಹಾಕಾಕ ಪ್ರಾಬ್ಲಮ್ ಆಗತೈತೆ ಅಂದ್ರೆ, ಪೋಸ್ಟ್ ಆಗತ್ತಿಲ್ಲ, ಏನ್ರ ಒಂದು ಪ್ರಾಬ್ಲಮ್ ಬರತೈತಿ, ಸ್ಟೋರಿ ಹಾಕೋದ, ಪೋಸ್ಟ್ ಹಾಕೋದ, ರೀಲ್ ಹಾಕೋದ, ನಿಮಗೆ ಏನ್ರ ಒಂದು ಎನಿ ಪ್ರಾಬ್ಲಮ್ ಇರಲಿ ಅದು, ಆ, ನೀವು ಡೈರೆಕ್ಟ್ ಇನ್ಸ್ಟಾಗ್ರಾಮ್ ಕೊಟ್ಟಾಗ ಮಾತಾಡ್ಬೋದು, ಅವ್ರು ಕೊಟ್ಟಾಗ ನೀವು ಮಾತಾಡ್ಬೋದು. ನಿಮ್ಗೆ ಇನ್ಸ್ಟಂಟ್ ಅವ್ರ ರಿಪ್ಲೈ ಮಾಡ್ತಾರ, ಅದ್ರ ಸೊಲ್ಯೂಷನ್ ಏನಂತ ಕೊಡ್ತಾರ. ನಾಲ್ಕನೇ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಇನ್ಕ್ರೀಸ್ಡ್ ರೀಚ್. ಅಂದ್ರೆ ನೀವು ಯಾವ್ದಾರ ಒಂದು ಪೋಸ್ಟ್ ಹಾಕಿರಂದ್ರೆ ಡಬಲ್ ವ್ಯೂಸ್ ಬರ್ತಾವ. ಅಂದ್ರೆ ಈಗೇನ ನಾರ್ಮಲ್ I ಡಿಲಿಂತ ನಾವು ಏನ ಅನ್ಕೋರಿ, ಈಗ ಈಗ ನಾರ್ಮಲ್ I ಡಿಲಿಂತ ನಾನು ಒಂದು ರೀಲ್ ಪೋಸ್ಟ್ ಮಾಡೀನಿ, ಅದಕ್ಕೆ ಎಷ್ಟು ಅದಾವ ವ್ಯೂಸ್? ಒನ್ ಒನ್ ಸಾವಿರ ಅದಾವ, ಒನ್ ಕೆ ಅದಾವ. ಅದ ನಾನು ಬ್ಲೂಟಿಕ್ ತೊಗೊಂಡು ಹಾಕಿದಂದ್ರೆ ಒಂದ್ ಸಾವಿರ ಬದ್ಲಿ ಎರಡ್ ಸಾವಿರ ಬರ್ಬೋದು, ಮೂರ್ ಸಾವಿರ ಬರ್ಬೋದು, ಹದಿನೈದು ನೂರು ಬರ್ಬೋದು, ಹನ್ನೊಂದು ನೂರು ಬರ್ಬೋದು, ಈ ತರ. ಈಗ ವಿ ಐ ಪಿಗೆ ಹೆಂಗ್ ಟ್ರೀಟ್ಮೆಂಟ್ ಮಾಡ್ತಾರ ನೋಡ, ಆ ತರ ಟ್ರೀಟ್ಮೆಂಟ್ ಬ್ಲೂ ಟಿಕ್ ತಗೊಂಡವ್ರಿಗೆ ಮಾಡ್ತಾರ. ಐದನೇ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಕೆಲವೊಂದು ಸ್ಟಿಕರ್ಸ್ ಬರ್ತಾವ. ಲೈಕ್ ಹೆಂಗಂದ್ರೆ ಈಗ ಆಂಡ್ರಾಯ್ಡ್ದಾಗ ಸಿಂಬೋಲ ಬೇರೆ ಬರ್ತಾವ ಯೂಸ್ ಮಾಡು, ಆದ್ರ ಐಫೋನ್ದಾಗ ಬೇರೆ ಬರ್ತಾವ. ಆ ಟೈಪ್ ನಾವ್ ಹೆಂಗ ಐಫೋನ್ ತೊಗೊಂತೀವಲ್ಲ ಆ ಟೈಪ್ ಸಿಂಬಲ್ ಬರ್ತಾವ. ಇದ್ರಾಗ ನಾವು ಬ್ಲೂಟಿಕ್ ಹೆಂಗ್ ತೊಗೊಂತೀವಲ್ಲ ಅದ್ರಾಗ ಸ್ವಲ್ಪ ನಮಗ ಡಿಫ್ರೆಂಟ್ ಸ್ಟಿಕರ್ಸ್ ಕೊಡ್ತಾವ. ಟೋಟಲ್ ಐದು ಬೆನಿಫಿಟ್ ಸಿಗ್ತಾವ ನಮಗ.
ಆ, ನೋಡ್ರಿ, ತಗೊಳ್ದಿತ್ತಂದ್ರ ತಗೋರಿ. ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಐತಿ. ಬೆನಿಫಿಟ್ಸ್ ಐತಿ. ಒಮ್ಮೆ ಒಂದ್ ತಿಂಗಳ ನೋಡ್ರಿ, ಒಂದ್ ತಿಂಗಳ ಯೂಸ್ ಮಾಡ್ರಿ. ನಿಮ್ಮ I D ಏನ್ರ ಗ್ರೋತ್ ಆಗತೈತಿ, ಚಲೋ ಗ್ರೋತ್ ಆಗತೈತಿ ಅಂದ್ರ ಅದನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ಆ, ತಿಂಗಳಿಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಐತಿ. ಆ, ನೋಡ್ರಿ ಗೈಸ್, ನಾನು ತಗೊಂಡ್ ನೋಡ್ತೀನಿ ಬ್ಲೂಟಿಕ್. ಏನ್ರ ನನಗೆ ಒಂದ್ ತಿಂಗಳದಾಗ ಚಲೋ ಗ್ರೋತ್ ಸಿಗಾತೈತಂದ್ರ ತಿಂಗಳ ತಿಂಗಳ ರೊಕ್ಕ ಕೊಟ್ಕೊಂಡ್ ಬ್ಲೂಟಿಕ್ ಇಟ್ಕೊಂತೀನಿ. ಆ, ಏನ್ರ ಒಂದ್ ತಿಂಗಳ ನಂಗೆ ಗ್ರೋತ್ ಸಿಗ್ಲಿಲ್ಲ, ಆ, ಬಿಟ್ಬಿಡ್ತೀನಿ ಬ್ಲೂಟಿಕ್. ನೋಡೋಣ, ಬ್ಲೂಟಿಕ್ಲಿಂತ ಒಂದ್ ಫೈದಾರ ಐತಿ ನಮ್ಗೆ, ನಮ್ಮ I D safe ಇರುತ್ತೆ. ಅದ್ರ ಸಂಬಂಧ ತೊಗೊಂಡ್ರೆ ತಗೊಂತೀನಿ. ನೋಡೋಣ, ಗ್ರೋತ್ ಆತಂದ್ರ ಚಲೋ, ಇಲ್ಲಂದ್ರ it's okay. ಇಷ್ಟೆಲ್ಲ ಬೆನಿಫಿಟ್ಸ್ ಐತಿ, ಅವ್ರ ನೋಡ್ಬೋದು ನೀವು. ಇನ್ಸ್ಟಾಗ್ರಾಮ್ದಾಗ ಕೊಟ್ರ ಇಷ್ಟೆಲ್ಲ ಬೆನಿಫಿಟ್ಸ್ ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡತಾರ ಅಂತೇಳಿ ಇನ್ಸ್ಟಾಗ್ರಾಮ್ದಾಗ ಕೊಟ್ಟಾರ ಅವ್ರ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ನು ಮಾಡ್ರಿ. Thank.